ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಬೇಕು, ಮಂಗಲ ಮೊಳಗಲೇಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಲವಾದ್ಯ ಮೊಳಗಲೇಬೇಕು. ರೇಷ್ಮೆ ಸೀರೆ ಹುಟ್ಟು ಮುಡಿಯಲ್ಲಿ ಮಲ್ಲಿಗೆ ಹಿಟ್ಟು, ರೇಷ್ಮೆ ಸೀರೆ ಹುಟ್ಟು ಮುಡಿಯಲ್ಲಿ ಮಲ್ಲಿಗೆ ಹಿಟ್ಟು, ಮದುಮಗಳಾಗಿ ಕುಳಿತಿರುವಾಗ, ಮದುಮಗಳಾಗಿ ಕುಳಿತಿರುವಾಗ ನಿನ್ನನ್ನು ನೋಡುವ ಭಾಗ್ಯವೇ ರತ್ನಧಾರೆ ನೀನು ತಾನೆ ನನ್ನ ಮುದ್ದು ಸೋದರಿ. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೋಡಿ ಬಂದಾಗ ಮದುವೆ ಆಗಲೇಬೇಕು, ಮಂಗಲವಾದ್ಯ ಮೊಳಗಲೇಬೇಕು. ಮಲ್ಲಿಗೆ ಹಿಂದ ಮಂಗಲವಾದ್ಯವ ಬೇಕು, ಮಲ್ಲಿಗೆ ಹಿಂದ ಮಂಗಲಾದ್ಯವ ಬೇಕು, ಇತ್ತದಿ ಮಾತನು ಹಾಡಿರಬೇಕು, ಸತ್ಯವಾಗಿ ನೀನು ನಡೀತಿರಬೇಕು. ವಸಂತ ಕಾಲ ಬಂದಾಗ ಮಾವು ಚಿಗರಲೇಬೇಕು, ಆಡಲಬೇಕು, ಮಲ್ಲಿಗೆ ವಾದ್ಯದಂತೆ ನೀ ನುಡಿತಿರಬೇಕು. ಸೈಲೆನ್ಸ್ ಸೈಲೆನ್ಸ್. ದೇವತೆ ಮುನಿಹಾರನ್ನು ಕೇಳಿದೆ.
ಮಹಳಿರ್ಯ ಎಲೈ ಮಾನವ,
ದೇವ,
ಈ ಭೂಮಂಡಲದೋಳ ನಾವೇ ಪ್ರಚಂಡರೆಂದು ಮಂಡೆಯ ಮೆತ್ತಿ ತಿರುಗುವ
ಹ
ಪಂಡರ ಗುಂಡಿಗೆ ಅಂಶೇಳಿ ಅವರ ರುಂಡಗಳ ಕಡಿ ಕಾಡಿಸಿ ನಲಿದಾಡುವ ಗಂಡಸುರ ಕುಲ ತಿಮಿರ ಮಾರ್ತಂಡ
ಹಲೋ
ಕಲಾ ಮಾನವ,
ದೇವ,
ಪಾರಾದ್ರಿಗಳ ಪಕ್ಕ ವೈರಿಗಳ ನಾಶಗೊಳಿಸಿ ಈಶನಂ ಬಂಧಿಸಿ ದಾನವ ಕುಲಶೇಷನ ಸರ್ವಲೋಕಕ್ಕೆ
ಹ
ಲೋಕೇಶನೆಂದು ಈ ವಸದಿಯೋಳ ಹೆಸರು ಗಳಿಸಿರುವೆ.
ಹೌದೇನು ದೇವ?
ಮಾನವ,
ದೇವ,
ಕೋಟಿ ಚಂಡ ಕರೆಗೆ ಮಿಗಿಲೆನಿಪ ಎಂತ ಚಂಡ ಪ್ರಚಂಡ ಭೂಮಂಡಲದಳ ಮಂಡ ಎಂಬಾಗಿ
ಹ ಹಲೋ.
ಗೋಡಗಡನ ನಡಿಗೆ ವಿಚಾರಿಸುವ ನೀನು ದಾರು ನರಣೆ ಸರಿಯಂದಕ್ಕ ಜರ್ಚರಣೆ.
ಓಹೋ ದೇವ, ನಾವು ಯಾರನ್ನು ಕೇಳಿದೀಯಾ? ಲಂಚ ಕೊಡುವನು ದೇಶದ್ರೋಹಿ, ಲಂಚ ಬೇಡುವನು ಬೀದಿ ನಾಯಿ, ಅದನ್ನು ಕಂಡು ಬಿಡುವರು ಈ ಬಡಜನರು ಬಾಯಿ ಬಾಯಿ. ಹೊಸಪೇಟೆ ಒಗಲಕಾಯಿ, ವಿಟ್ಲಾಪುರ ವೀರಕಾಯಿ, ಶಾಗನೂರು ಸೌತೆಕಾಯಿ, ಬಳ್ಳಾರಿ ಬಾರೆಕಾಯಿ, ಕೂಡ್ಲಿಗೆ ಹುಂಚೆಕಾಯಿ, ಈ ಕಾಯಿಗಳನ್ನು ಅರ್ಪಿತ ಮಾಡಿಕೊಳ್ಳುವಳು ಈ ಊರಿನ ಮಾರಮ್ಮವ್ವ ತಾಯಿ. ಅಮ್ಮನವರ ಚರಣದಾಸ, ಊರಿಗೆ ಬುಡ್ಡೆ ಕಲ್ಲು ವಾಸ, ಓಸಾಡಿ ಮನೆಗೆ ಬಂದ್ರ ಬಕ್ಕಣದಾಗೆಲ್ಲ ಒಂದು ಕಾಸ. ಇಂಥ ಸಂಸಾರವನ್ನು ಸುರಕ್ಷಿತವಾಗಿ ಸಾಗಿಸಿಕೊಂಡು ಹೋಗುವ ಸೂರಸಾರಥಿ ನಾನಲ್ಲವೇನ ದೇವ? ಹೇಳಿಕೊಂಡು ಬರಬೇಕು ತಮ್ಮನ ಮಂಗಿದವ.
ಎಲೈ ಸಾರಥಿ ನಾವು ದಾರಂದರೆ
ನಾವು ಯಾರು ದೇವ.
ಈ ಸೃಷ್ಟಿಯಾಳ ಪುಟಿದು ಯಾವದ್ದ ಕೆಟ್ಟ ಪಡೈ ಪರಂ ನಷ್ಟವಂ ಗೈದ
ಹ
ಅವರ ಪಟ್ಟಣವಂ ಸುಟ್ಟು ದಿಟ್ಟತನದಿಂದ ಹಟ್ಟಾಸದಿಂದ ಮೆರಿವೆ.
ಹೌದೇನು ದೇವ?
ಎಲ್ಲ ಸಾರಥಿ
ಭೂಪತಿ.
ಏಮ ಇಬ್ರಾಮಗಳಿಂದ ಇಬ್ರಂಭಿಸುವ ಎನ್ನಯ್ಯ ಕರದೋಳಿರುವ ಖಡ್ಗವಂ ಕಂಡು
ಹ
ಮಿತ್ರರೆಂಬ ಮೂರ್ಖರ ತರ್ಕವಂ ಮಾಡಿದ ಈ ಪೃಥ್ವಿಯೊಳ ಬಚ್ಚಿಟ್ಟುಕೊಟ್ಟನು.
ಭಲೇ.
ಎಲ್ಲ ಸಾರಥಿ
ಭೂಪತಿ.
ಎನ್ನಯ ವಾಮ ಭಾಗದೋಳ ತಿದ್ದಿ ತೆಡಿದ ಕುಟಿಮೇಶಿಯಂ ಕಂಡು
ಹ
ಸಮಸ್ತ ಬಳಗ ಒಯ್ದು ಏನೋ ವಿಚಿತ್ರ ಎಂದು ಈದರಿಗೆ ಉದುರಿದವ.
ಹ ಹೌದೇನು ದೇವ?
ಎಲ್ಲ ಸಾರಥಿ
ಭೂಪತಿ.
ಸೂರ್ಯ ಚಂದ್ರರಿಗೆ ದಿಕ್ಕ ಕಾಣದೆ ಕಾರ್ಮೋಡಕ್ಕೆ ಕಾರ್ಗತ್ತಲು ಮುಸುಕಿಕೊಂಡಿತು.
ಫಲ ಫಲ.
ಎಲ್ಲ ಸಾರಥಿ
ಭೂಪತಿ.
ಸೃಷ್ಟಿಕರ್ತನ ಸೃಷ್ಟಿಯನ್ನೇ ನಷ್ಟಗೊಳಿಸಿ
ಹ
ಅಂತಕನಿಗೆ ಕಾಲಾಂತಕನಾಗಿ ಪಂಕಜಾಕ್ಷನ್ ಬೆಂಕವ ಮುರಿದು ನೀಲಕಂಠನಿಗೆ ಗಂಟಲ ಗಾಣನಾಗಿ ಸುರರಿಗೆ ಪುಂಡರಿಗೆ ದಂಡ ಧರಿಸಿ
ಹ ಹ
ಅಸುರ ಕುಲ ಸಾಮ್ರಾಟ ಚಕ್ರವರ್ತಿ ಅಂತ ಹಿಬ್ರಾಜಿಸುವ ವೀರಾದಿ ವೀರ ಸಹಸ್ರ ಕವಚ ಮಹಾರಾಜನಂದ ತಿಳಿಯಲ ಸಾರಥಿ ಹೋಗಿ ಜಾಗೃತಿ.
ಹ ಫಲ. ಭಲೇ. ಓಹೋ ದೇವ, ಸಹಸ್ರ ಕವಚ ಮಹಾರಾಜರು ತಾವಾದರೆ ಇಂದು ಹಂದವಾದ ಸವಾಂತರಕ್ಕೆ ಬಂದ ಕಾರಣವೇನು ದೇವ ಮಹಾನ್ ಬಾವ?
ಎಲೈ ಸಾರಥಿ
ಭೂಪತಿ.
ಚಿತ್ರ ವಿಚಿತ್ರವಾದ ಕೆತ್ತಿದ ಶಿಲ್ಪಗಳ ಸುಂದರ ವರ್ಣ ರಂಜಿತ ರಂಗು ಮಂಟಪ ಮುತ್ತಿನ ಕಂಬಗಳು ಸ್ಪರ್ಶದಿಂದ ನೆಲೆಯುವ ವೃಕ್ಷಗಳ ನೋಟ ಮೈ ಮರೆಸುವ ಬಂಗಾರ ಶಿಲ್ಪಗಳ ಮಾಟ
ಹ ಫಲ ಹ
ಶೃಂಗಾರದಿಂದ ರಂಗ ರಂಗಿಸುವ ರಂಗು ಮಂಟಪಕ್ಕೆ ದಿಗ್ಗಜಗೈದು ಪವನೆಂದರೆ
ಹೌದೇನು ದೇವ?
ಅಮರಾವತಿಯ ಪಕ್ಕು ದಾಳಿಯ ಮಾಡಿ ಬಂಡ ದೇವೇಂದ್ರ ಶಿರವಂ ಚಂಡಾಡಿ ಅವನ ಎಂಡಂದ್ರ ಮುಡಿಪಿಡಿದು ನಮ್ಮನ್ನು ವಂಚಿಸುವ ವಜ್ರ ವಡಿವಂ ಸೂರ್ಯಗೊಂಡು ನಮ್ಮ ಧನುಜ ಕುಲದ ಹಿರಿಯರ ಆತ್ಮಕ್ಕೆ ಶಾಂತಿ ತರಲು ಬರೋಣವಾಯ್ತು ಕಂಡಿಯ ಸಾರಥಿ ತಿಳಿತೇಳ ಒಂದು ಸಂಗತಿ.
ಹ ಹ ಫಲ. ಹ ಒಳ್ಳೆದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಒಳ್ಳೆಯದು ಭೂಪತಿ, ಮುಂದೇನು ಸಂಗತಿ?
ಬಹಳಿ ಬಳಿರ್ಯೇ ಎಲೈ ಸಾರಥಿ, ಎನ್ನ ಅಂತಃಪುರಕ್ಕೆ ಹೋಗಿ ಎನ್ನ ಸತಿ ಮಳೆಯಾದ ನಾರಾಳ ಬರ ಸಾರಥಿ, ಹೋಗ ನೀ ಜಾಗೃತಿ.
ಭೂಪತಿ, ಹ ತಮ್ಮ ವಿಷಯದಿಂದಾಗಲಿ ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗೃತಿ.
ದೀರ್ಘಾಯುಷ್ಯ ಮಸ್ತ ಮೇಲೆ ಕೇಳೆ ಪ್ರಾಣಕಾಂತಿ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾ ಹೋಗುವುದ ಪಯಣದ ಗೋಷ್ಠಿ ನಿನಗೆ ಆತಕ್ಕೆ ಬೇಕು ಸುಂದರಿ?
ಸುಂದರ, ನಾನು ನಿನ್ನ ಸತಿಯಳಲ್ಲವೇ?
ಸುಂದರಿ, ಇಲ್ಲಂದವರದಾರು ಸುಂದರಿ,
ಅರ್ಧಾಂಗಿನಿಯಲ್ಲವೇ?
ಇಲ್ಲಂದವರಾರು ಕಾಂತೆ.
ಅದಕ್ಕೆ ಕೇಳುತ್ತಿರುವೆನು ಪ್ರಿಯ.
ಸತಿಗಳ ಮುಂದೆ ತಿಳಿಸಿ ಹೋದರೆ ಕಾರ್ಯ ಜಯ ಆಗುವುದು ಸುಂದರಿ.
ಹೌದೇ?
ಹೌದು ಕಾಂತೆ, ಚೆನ್ನಾಗಿ ಹೇಳು.
ಹೇಳು ಕೇಳು. ಪ್ರಿಯ ಪ್ರಿಯ, ಓ ಪ್ರಿಯ,
ಏ ಪ್ರಿಯಳೇ, ಚೆನ್ನಾಗಿ ಹೇಳು.
ಚೆನ್ನಾಗಿ ಕೇಳು. ಹೃದಯ ರಾಜನೇ ಬಾ ಪ್ರಿಯ ಪ್ರಿಯ, ಹೃದಯ ರಾಜನೇ ಬಾ, ತಳ ತಳನೆ ಒಳೆವ ರತ್ನ ಖಚಿತ ರತ್ನವ, ತಳ ತಳನೆ ಒಳೆವ ರತ್ನ ಖಚಿತ, ಕಣ್ಣು ಮಿಡಿಕಿ ತನ್ನ ಜೀವ. ಪ್ರಿಯ ಪ್ರಿಯ, ಹೋಗುವ ಕಾರ್ಯವ ವಿವರವ, ಹೋಗುವ ಕಾರ್ಯವ ವಿವರವ ತಿಳಿಸೋ ಎಣ್ಣಗೆ ಬೇಡುವ ಪತಿದೇವ. ಯಾರಲೋ ಈ ಕೋಪ ಏನಿದು ತಾಪ, ಆತುರದಿ ನಿನ್ನ ಪಯಣ ಎಲ್ಲಿಗೆ ರಮಣ? ಪ್ರಿಯ, ಎಲ್ಲಿಗೆ ಹೋಗುವುದು?
ತಿಳಿಸಿ ಹೋಗುದಿಲ್ಲ ಸುಂದರಿ.
ಹೌದೇ ಪ್ರಿಯ ಪ್ರಿಯ,
ಹೌದು ಕಾಂತೆ.
ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಕೈಯಲ್ಲೇ ಅಶ್ವಗಳನ್ನು ಬಂಧಿಸಿ ಧನುದಾರಿಯಾಗಿ ನೀನು ಹೋಗುವುದೆಲ್ಲಿಗೆ ಕಾಂತ?
ಸುಂದರಿ, ಹ
ಬಿಟ್ಟು ಬಿಡ ನಿನ್ನ ಪಂತ.
ಆ ಹೇ ಕಾಂತೆ, ನಾ ಹೋಗುವ ಕಾರ್ಯದ ಗೋಷ್ಠಿ ಯಾತಕ್ಕೆ ಬೇಕು ಸುಂದರಿ? ಕಂಬ ಕಂದರಿ ಸುಂದರಿ, ಸರ್ವತ ತಿಳಿಸಲ್ಲ ಸುಂದರಿ.
ಸುಂದರ, ತಿಳಿಸುವುದಿಲ್ಲವೇ? ಸುಂದರ, ಮತ್ತೆ ಯಾರ ಮುಂದೆ ತಿಳಿಸುವೆ?
ಸುಂದರಿ, ಸತಿಯಳ ಮುಂದೆ ತಿಳಿಸಿ ಹೋದರೆ ಕಾರ್ಯ ಜಯ ಹೌದು ಸುಂದರಿ.
ಹೌದೇ?
ಹೌದು ಸುಂದರಿ.
ಯಾರು ಹೇಳಿದರು?
ಹಾಗೆಂದ ರೀತಿ ಶಾಸ್ತ್ರ ಉಂಟಲ್ಲ ಸುಂದರಿ.
ನನ್ನ ಮುಂದೆ ತಿಳಿಸದಿದ್ದರೆ ನನ್ನ ಮಕ್ಕಳ ಮುಂದೆನಾದ್ರೂ ತಿಳಿಸುವೆಯಾ?
ಯುದ್ಧದ ತರುವಾತ ಸುಂದರಿ.
ಕಾಂತ,
ಕಾಂತೆ, ಚೆನ್ನಾಗಿ ಹೇಳು.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಮಣಿಮೆಯ ರಥವನೇರೆ ಹೋಗುವುದೆಲ್ಲಿಗೆ ಬರದೆ, ಕರವ ಮುಗಿಯುವೆನು ನಿನಗೆ ತರವೇನು, ಕರವ ಮುಗಿಯುವೆನು ನಿನಗೆ ತರವೇ, ತಿಳಿಸೋ ಪಯಣದ ವಿವರವ. ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನ್ನಗೆ ಓ ಜಾಣ, ಎಲ್ಲಿಗೆ ನಿನ್ನಯ ಪಯಣ? ಕಾಂತ, ನಿನ್ನ ಅರ್ಧ ದೇಹಕ್ಕೆ ಬಾಧ್ಯಳಾದ ಕಾರಣ ವಿಷಯವನ್ನು ಕೇಳುವುದಕ್ಕೆ ಬಂದಿರುವೇನು?
ಕಾಂತೆ, ಹಾ ಹೌದೇನು ಕಾಂತೆ?
ಸರ್ವತ ನೀನು ಹೋಗುವುದೆಲ್ಲರಿಗೆ ಎಂದು ತಿಳಿಸಬೇಕು ಪ್ರಿಯ. ಮುಗುವೆನು ನಿನ್ಗೆ ಕೈಯ.
ಆ ಹೇ ಕಾಂತೆ, ನಮ್ಮ ವಂಶಜರು ಕಷ್ಟಪಟ್ಟ ಕಡೆ ಸಕಲ ದೋಚಿಕೊಂಡು
ಹಾ
ತನ್ನ ಸರಿ ಸಮರಧಾರಿಲ್ಲವೆಂದು ಕಬ್ಬಿನಿಂದ ಮೆರೆಯುವ ದೇವೇಂದ್ರ ಮಂಡನು ಅವರ ಹೆಂಡತಿಯನ್ನು ತಲುಪುತ್ತಿರುವ ಸತ್ಗುಣಾಭರಣಿ.
ಸುಂದರ, ಯಾರ ಜೊತೆಗೂಡಿ ಹೋಗುವೆ?
ಸುಂದರಿ, ದೇವೇಂದ್ರ ಮಂಡನ ಜೊತೆಗೂಡಿ ಸುಂದರಿ.
ದೇವೇಂದ್ರನ ಜೊತೆಗೂಡಿ ಯುದ್ಧಕ್ಕೆ ಹೋಗುವೆಯಾ?
ಹೌದು ಸುಂದರಿ,
ಆತನನ್ನು ಜಯಿಸಿ ಬರುವೆಯಾ?
ಗೆದ್ದು ಬರೋನು ಸುಂದರಿ.
ನಂಬಿಕೆ ಇಲ್ಲ.
ಸುಂದರಿ, ಏನು ಮಾತನಾಡಿ ಸುಂದರಿ?
ಮಾತನ್ನು ಹೇಳಿದೆ.
ಸುಂದರಿ, ಸತಿಯಳ ಹಾಗೆ ಪತಿಯ ಈ ಮಾತು ಹೇಳುವುದು ಸಹಜವೇನ ಸುಂದರಿ?
ಎನ್ನ ಮಾತಿಗೆ ಬೆಲೆ ಇಲ್ಲವೇ?
ಸರ್ವತ ಬೆಲೆ ಇಲ್ಲ ಸುಂದರಿ.
ಸತಿಯಳ ಮಾತಿಗೆ ಬೆಲೆ ಇಲ್ಲ.
ಸುಂದರಿ, ಏನು ಮಾತನಾಡಿ ಸುಂದರಿ?
ಎಷ್ಟು ಹೇಳಿದರೆ ಫಲವಿಲ್ಲ,
ಫಲವಿಲ್ಲ ಸುಂದರಿ,
ತರವಲ್ಲ,
ಅದು ಯಾತಕ್ಕೆ ತರವಲ್ಲ,
ಹೊಳಿತಲ್ಲ,
ಅದು ಯಾತಕ್ಕೆ ಒಳಿತಲ್ಲ ಸುಂದರಿ?
ಹೊಳಿತಲ್ಲ.
ಸುಂದರಿ ಯಾತಕ್ಕೆ ಒಳಿತಲ್ಲ, ಅದು ಯಾತಕ್ಕೆ ಸರಿಯಲ್ಲ ಸುಂದರಿ?
ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿದರೆ ಫಲವಿಲ್ಲ, ತರವಲ್ಲ, ಒಳಿತಲ್ಲ, ಒಳಿತಲ್ಲ, ಇದು ಸರಿಯಲ್ಲ. ಸತಿಯಳ ಮಾತನ್ನು ಮೀರಿ ನೀನು ದುರಕ್ಕೆ ಹೋದರೇನೋ, ಎನ್ನ ಮಾತು ಕೇಳದ ನೀನು ಎನ್ನ ಪ್ರಾಣ ಕಾಂತನೆ, ವಿಷಯ ಪಡದಿರೋ ಮನದ ಓಕುಳು ನಿನಗೆ ನಾ ಶರಣಾದೆ.
ಸುಂದರಿ, ಇನ್ನು ಅರ್ಥವಾಗಿಲ್ಲ ಸುಂದರಿ, ಆಗೋದಿಲ್ಲ ಸುಂದರಿ.
ಅರ್ಥವಾಯ್ತೆ? ಆಗೋದಿಲ್ಲವೇ? ನಿನಗೆ ನಾ ಶರಣಾದೆ.
ಸಹಜವಾಗಿ ಶರಣಾಗಬೇಕು ಸುಂದರಿ.
ಪ್ರಿಯಾ, ಸತಿಯಳ ಮಾತಿಗೆ ಬೆಲೆ ಇಲ್ಲ, ಎಷ್ಟು ಹೇಳಿ ಸತಿ ಫಲವಿಲ್ಲ.
ಪ್ರಿಯಳೇ,
ಅರವಲ್ಲ ಒಳಿತಲ್ಲ ಒಳಿತಲ್ಲ, ಇದು ಸರಿಯಲ್ಲ. ಸುಂದರ, ಧೀರ, ನಲ್ಲ, ನಾನು ಎಷ್ಟು ಹೇಳಿದರೂ ನೀನು ಒಂದೇ ಹಠವನ್ನು ಹಿಡಿದಿರುವೆ.
ಸುಂದರಿ, ಸುಂದರಿ ನಲ್ಲೇ. ಹೌದು ಸುಂದರಿ,
ಸತಿಯಳ ಮಾತಿಗೆ ಬೆಲೆ ಕೊಡಬೇಕು, ದುರದ ಆಸೆಯನ್ನು ಮರೆ ಮಾಡಬೇಕು.
ಸಮಯ ಬಂದಾಗ ಸತಿಗಳ ಬೆಲೆ ಕೊಡಲು ಸುಂದರಿ.
ಆ ದೇವೇಂದ್ರನ ಜೊತೆಗೂಡಿ ಯುದ್ಧಕ್ಕೆ ಹೋಗುವುದು ಬೇಡರನ್ನ ತಿಳಿದು ನೋಡುವ ಬುದ್ಧಿ ಸಂಪನ್ನ.
ಅದು ಯಾತಕ್ಕೆ ಬೇಡ ಸುಂದರಿ.
ನೀನೊಂದು ನೀನೊಂದು ಸಾವಿರ.
ಆ ಹೇ ಕಾಂತೆ,
ಕಾಂತ,
ಬಹಳರೇ ಕಡು ರುದ್ರಾಧಿಕಾಲ ರುದ್ರನ ಉದ್ರೇಕನಾಗಿ ಬಂದರು ಆಳಂ ಬಿಡುವುದಿಲ್ಲ ಕಾಂತೆ, ಬಿಟ್ಟು ಬಿಡಿನ ಮನಸ್ಸಿಂತೆ.
ಸುಂದರ, ನನ್ನ ಮನದ ಚಿಂತೆಯನ್ನು ಬಿಡಬೇಕೆ?
ಸುಂದರಿ. ಹೌದು ಸುಂದರಿ,
ಏತಕ್ಕಾಗಿ ಬಿಡಬೇಕು?
ಪತಿ ಭೋಗ ಕಾರ್ಯಕ್ಕಾಗಿ ಸುಂದರಿ. ಸುಂದರಿ,
ಜಯಿಸಿ ಬರುವೆಯಾ?
ಸಹಜವಾಗಿ ಜಯಿಸಿ ಸುಂದರಿ.
ಆ ಬೆಂಬಲ ನಿನ್ನಲ್ಲಿರುವುದೇ?
ನಾನೇನು ಸಾಮಾನ್ಯದವನೇ ಸುಂದರಿ.
ಆತ ಮಹಾದೇವತರು.
ಕಾಂತೆ, ನಾನು ನಾನೇನು ಸಾಮಾನ್ಯದವನು ಸುಂದರಿ.
ಕಾಂತ, ಪ್ರಿಯ, ಪತಿ,
ಕಾಂತೆ, ಪ್ರಿಯಳೇ, ಸತಿ, ಚೆನ್ನಾಗಿ ಹೇಳು
ಹೇಳು. ಇಂಥ ಪಂತ
ಸುಂದರಿ.
ಏಕೆ ಕಾಂತ
ಜಯಗಳಿಸಿದಕ್ಕಾಗಿ ಸುಂದರಿ.
ನಲ್ಲ, ಇಂಥ ಪಂತ ಇಂಥ ಪಂತ ಇಂಥ ಪಂತ ಏಕೆ ನಿನಗೆ ಕಾಂತ, ಇಂಥ ಪಂತ ಏಕೆ ನಿನಗೆ?
ಅಲ್ಲೇ
ಸಮರಕ್ಕೆ ಎಂದು ಹೋಗೋದಿರೆಂದು ಬೇಡುವೆ ನಾನು ನಿನಗೆ. ಏ ಏ ಏ ಇಂಥ ಪಂತ ಇಂಥ ಪಂತ ಇಂಥ ಪಂತ ಏಕೆ ನಿನಗೆ ಕಾಂತ, ಇಂಥ ಪಂತ ಏಕೆ ನಿನಗೆ? ಸತಿಯಳ ಮಾತು ನೀ ಮೀರಿ ನೀನು ದುರಕೆ ಎಂದು ಹೋಗುವೆ ಏನು? ಅತಿರಥ ಮಾರುತರಲು ಮಾತನ್ನು ಕೇಳು, ಅತಿರಥ ಮಾರುತರಲು ಮಾತನ್ನು ಕೇಳು. ದುರದ ಆಸೆಯನ್ನು ನಿಮಗೆ ಕೇಮಣ್ಣ ಬೇಡುವೆ ನಾನು ನಿನಗೆ. ಏ ಏ ಏ ಇಂಥ ಪಂತ ಇಂಥ ಪಂತ ಇಂಥ ಪಂತ ಏಕೆ ನಿನಗೆ ಕಾಂತ, ಇಂಥ ಪಂತ ಏಕೆ ನಿನಗೆ? ಸುಂದರ, ನಾನು ಎಷ್ಟು ಹೇಳಿದರೂ ನೀನು ಒಂದೇ ಹಠವನ್ನು ಹಿಡಿದಿರುವೆ, ನಿನ್ನ ಹಠವನ್ನು ಬಿಡುತ್ತಿಲ್ಲ.
ಸುಂದರಿ, ಬಿಡುವುದಿಲ್ಲ ಸುಂದರಿ.
ಸತ್ಯಳ ಮಾತನ್ನು ಧಿಕ್ಕಾರ ಮಾಡಿ ಹೋದ್ರೆ ಶ್ರೀರಾಮಲಿಂಗೇಶನು ನಿನ್ನ ನಡತೆಯನ್ನು ಸರ್ವತಾ ಮೆಚ್ಚಲಾರನು.
ರಾಮೇಶ್ವರ ಮೆಚ್ಚದಿದ್ದರೆ ಚಿಂತೆಲ್ಲ, ಅವನೊಡನೆ ಯುದ್ಧ ಮಾಡಲು ಬಿಡೋದಿಲ್ಲ.
ಸತ್ಯಳ ಮಾತನ್ನು ಕೇಳಬೇಕು ಕಾಂತ, ಮಹಾಗುಣವಂತ.
ಸತಿಯಳ ಮಾತು ಸರ್ವತ ಕೇಳುವುದಿಲ್ಲ ಸುಂದರಿ. ಆಹೇ ಪ್ರಾಣಕಾಂತೆ, ಎನ್ನ ಮನಸ್ಸು ಇನ್ನೂ ಸಂತೋಷವಾಗಿಲ್ಲ. ಇನ್ನು ಒಂದು ನೃತ್ಯವನ್ನು ಮಾಡಿ ಪ್ರಾಣಕಾಂತೆ. ಇನ್ನೂ ಹಾಗಿಲ್ಲ ಸುಂದರಿ, ಬರುವುದು ಸುಂದರಿ. ಸತಿಯಳ ಪತಿಯಳ ಮುಂದೆ ಬಂದರೆ ಬಹಳ ಸಂತೋಷವಾಗುದು ಸುಂದರಿ.
ಹೌದೇ?
ಹೌದು ಸುಂದರಿ. ಸುಂದರಿ ನಲ್ಲೇ ಸುಂದರಿ, ಚೆನ್ನಾಗಿ ಹೇಳು.
ಅಂದಗಾರ ಚಂದಗಾರ ಮಾತಿನಲ್ಲಿ ಬಲಮೋಸಗಾರ, ಕಾಡಬೇಡ ಅಮ್ಮೀರ ನೀನೆ ನನ್ನ ಸರದಾರ. ಬಾರೋ ಸುಂದರ ಎನ್ನ ಪ್ರೇಮ ಚಂದಿರ, ಬಾರೋ ಬಾರೋ ಎನ್ನ.
ಪ್ರೇಮ ಸುಂದರ. ಇತ್ತ ಇತ್ತ ಸುದ್ದಿ ಬಂದೆ, ಅವಳ ಮುತ್ತು ನಿನಗೆ ತ- ಮುತ್ತಿನಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನೋ, ನನ್ನ ಆಸೆಯ ತೀರೆಂದೆನೋ. ನಿನಗಾಗಿ ನಾ ಬಂದೆನೋ, ನನ್ನ ಆಸೆಯ ತೀರೆಂದೆನೋ. ಅಂದಗಾರ ಚಂದಗಾರ, ಮಾತಿನಲ್ಲಿ ಬಲು ಮೋಜುಗಾರ, ಕಾಡಬೇಡ ಅಮ್ಮಿಟ, ನೀನೆ ನನ್ನ ಸರದಾರ. ಇವಾಗಲಾದ್ರೂ ಸಂತೋಷ ಆಯ್ತಾ ಪ್ರಿಯಾ?
ಸತಿ
ಕಾಂತ, ಇವಾಗಲಾದ್ರೂ ಸಂತೋಷ ಆಯ್ತಲ್ಲವೇ?
ಕಾಂತೆ, ಆಗಿರೋ ಸುಂದರಿ,
ನೀನು ಹೋಗುವ ಕಡೆ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡುವೆನು.
ನಿನ್ನ ಇಷ್ಟದಿಂದ ಆಗಲ್ಲ ಸುಂದರಿ.
ದೇವೇಂದ್ರ, ಸಚಿ, ಸಚಿದೇವಿ, ದೇವೇಂದ್ರ.
ಹಲೋ, ಪ್ರೇಕ್ಷಕರಲ್ಲಿ ಮತ್ತೊಮ್ಮೆ ವಿನಂತಿ.